A one T V news ವೀಕ್ಷಕರಿಗೆ ಸ್ವಾಗತ. ತಾಲೂಕು ಆಡಳಿತದಿಂದ ಅದ್ದೂರಿಯಾಗಿ ನಡೆದ ಸಂವಿಧಾನ ದಿನಾಚರಣೆ. ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಅದ್ದೂರಿಯಾಗಿ ಸಂವಿಧಾನ ದಿನಾಚರಣೆಯನ್ನು ಆಚರಿಸಲಾಯಿತು. ನಗರದ ಪ್ರವಾಸಿ ಮಂದಿರದಿಂದ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಮೆರವಣಿಗೆಗೆ ಚಾಲನೆ ಕೊಟ್ಟರು. ಮೆರವಣಿಗೆಯಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರದ ಜೊತೆಗೆ ರಾಷ್ಟ್ರ ಧ್ವಜವು ರಾರಾಜಿಸಿದವು. ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಮೆರವಣಿಗೆಯ ನಂತರ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಅವರು ಮಾತನಾಡಿ, ಇಂದು ಭಾರತದ ಸಂವಿಧಾನ ದಿನಾಚರಣೆ ವಿಶ್ವದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಎಂಬ ಹೆಗ್ಗಳಿಕೆಯನ್ನ ಹೊಂದಿರುವ ದೇಶ ನಮ್ಮದು. ಈ ಪ್ರಜಾಪ್ರಭುತ್ವದ ಮೂಲಾಧಾರವೇ ನಮ್ಮ ದೇಶದ ಸಂವಿಧಾನ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ಅಂಗೀಕರಿಸುವ ಮೂಲಕ ನಮ್ಮ ದೇಶವು ಸಂವಿಧಾನವನ್ನು ಅಳವಡಿಸಿಕೊಂಡ ಪ್ರಮುಖವಾದ ದಿನ. ಆದ್ದರಿಂದ ನವೆಂಬರ್ ಇಪ್ಪತ್ತಾರರಂದು ಭಾರತದ ಸಂವಿಧಾನ ದಿನವನ್ನಾಗಿ ಆಚರಿಸಲಾಗುತ್ತೆ. ಸಂವಿಧಾನ ರಚನೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಶ್ರಮ, ತ್ಯಾಗ, ಅವರ ಹೋರಾಟವನ್ನು ಹಾಗೂ ಅವರ ಕೊಡುಗೆಯನ್ನ ನೆನೆಯುವ ಮೂಲಕ ಸಂವಿಧಾನದ ದಿನಾಚರಣೆಯನ್ನ ಆಚರಿಸಲಾಗುತ್ತೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಜರಿದ್ದರು.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಮುಖ್ಯ ಅತಿಥಿಗಳಲ್ಲಿ ಧನ್ಯವಾದಗಳು.
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ.
ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂತು. ಸ್ವತಂತ್ರ ಬಂದಾದ ನಂತರ ಯಾವ ರೀತಿ ಬದುಕಬೇಕು? ಸ್ವತಂತ್ರ ಬಂದ ತಕ್ಷಣ ನಾವೇ ಸ್ವತಂತ್ರ ಜೀವಿಗಳಲ್ವಾ? ಆ ಸ್ವತಂತ್ರನ ನಾವು ಪಡ್ಕೊಂಡು ಅದನ್ನು ಯಾವ ರೀತಿ ಆದ್ರೂ ನಾವು ನಡ- ನಡವಳಿಕೆಯನ್ನ ಇರ್ಬೋದು ಅಥವಾ ಹೆಂಗ್ ಬೇಕಾದ್ರೆ ಇರ್ಬೋದು, ನಮ್ಗೇನ್ ಸ್ವತಂತ್ರ ಬಂದಿದೆ ಅಂತೇಳಿ ನಾವು ಅಂದ್ಕೊಂಡಿದ್ರೆ ಅದಕ್ಕೋಸ್ಕರನೇ ಒಂದು ಸಂವಿಧಾನವನ್ನು ತರ್ತಾರೆ. ಯಾವುದೇ ಕ್ರಿಮಿಕೀಟಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಒಂದು ಜೈಲುಗಳಿಲ್ಲ, ಪೊಲೀಸ್ ಸ್ಟೇಷನ್ಗಳಿಲ್ಲ. ಆದ್ರೆ ಜನಗಳು ಮಾತ್ರ ಪೊಲೀಸ್ ಸ್ಟೇಷನ್ಗಳಿದೆ, ಒಂದು ಜೈಲುಗಳು ಇದಾವೆ. ಯಾಕೆ ಅಂತಂದ್ರೆ ಮನುಷ್ಯರ ನಡವಳಿಕೆ ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಒಂದು ಭಾರತ ಸಂವಿಧಾನವನ್ನ ತರ್ತಾರೆ. ಭಾರತ ಸಂವಿಧಾನದಲ್ಲಿ ಎಲ್ಲ ಜಾತಿ ಜನಾಂಗದವರು, ಮತ ಪಂಥ ಎಲ್ಲ ಸೇರಿ ಒಗ್ಗಟ್ಟಾಗಿ ಸುಮಾರು ನಾಲ್ಕು ಸಾವಿರದ ಆರ್ನೂರ ಎಪ್ಪತ್ತೈದು ಕ್ಯಾಸ್ಟ್ಗಳು, ಇಪ್ಪತ್ತೈದು ಸಾವಿರ ಸಬ್ ಕ್ಯಾಸ್ಟ್ಗಳಿರ್ತಕ್ಕಂಥ ಈ ಭಾರತ ದೇಶದ ಒಂದು ಸಂವಿಧಾನದ ಅಡಿಯಲ್ಲಿ ನಾವು ಜೀವನ ಮಾಡ್ತಾ ಇದೀವಿ. ಭಾರತ ಅಂತಂದ್ರೆ ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಿಶ ದಕ್ಷಿಣಂ ವರ್ಷಂ ತತ್ ಭಾರತಂ ನಾಮ ಭಾರತಿ ಯತ್ರ ಸಂತತಿ. ಅಂದ್ರೆ ಉತ್ತರದ ಹಿಮಾಲಯ ಪರ್ವತ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ, ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಇರ್ತಕ್ಕಂಥ ಮಧ್ಯದಲ್ಲಿರ್ತಕ್ಕಂಥವ್ರು ನಾವು ಭಾರತೀಯರು, ಭಾರತ ದೇಶದ ಪ್ರಜೆಗಳು. ಅದಕ್ಕೆ ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವ ಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತೇಳಿ ಭಾರತದ ಸಂವಿಧಾನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅದನ್ನ ರಚನೆ ಮಾಡಿದ್ದಾರೆ. ಆ ರಚನೆ ಮಾಡೋಕ್ಕಿಂತ ಮೊದಲು ಪೂರ್ವದಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಒಂದು ಎರಡು ಘಟನೆ ಮಾತ್ರ ಹೇಳಕ್ ಇಷ್ಟಪಡ್ತೀನಿ. ಕೇರಳದಲ್ಲಿ ಇಳುವ ಜನಾಂಗಕ್ಕೆ ಸೇರಿದ ಸೇರಿರ್ತಕ್ಕಂಥ ಮಹಿಳೆಯರಿಗೂ ಮತ್ತು ಪುಲಿಯ ಜನಾಂಗಕ್ಕೆ ಸೇರಿರ್ತಕ್ಕಂಥ ಮಹಿಳೆಯರಿಗೆ ಸೊಂಟದಿಂದ ಮೇಲ್ಗಡೆ ಹೆಣ್ಣು ಮಕ್ಕಳಿಗೆ ಯಾವುದೇ ಒಂದು ಬಟ್ಟೆಯನ್ನು ತೊಡಲಿಕ್ಕೆ ಅವಕಾಶ ಇರಲಿಲ್ಲ. ಅಲ್ಲಿ ಮಹಾರಾಜರು ಸಾವಿರದ ಎಂಟುನೂರ ಮೂರರಲ್ಲಿ ಒಬ್ಬರು ತಿರುವಾಳ್ ಬಲರಾಮ ವರ್ಮ ಅಂತೇಳಿ ಒಬ್ಬ ಆ ರಾಜ ಆಳ್ತಾ ಇದ್ರು. ಆ ರಾಜರ ಕಾಲದಲ್ಲಿ ಹೆಣ್ಮಕ್ಳಿಗೆ ಆ ರೀತಿ ಇತ್ತು. ಅಂದ್ರೆ ಸೊಂಟದ ಮೇಲ್ಗಡೆ ಇರ್ತಕ್ಕಂಥ ಭಾಗನ ಯಾವುದೇ ರೀತಿ ಬಟ್ಟೆಯಲ್ಲಿ ಮುಚ್ಕೊಳ್ಬಾರ್ದು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಅಲ್ಲಿ ಒಬ್ಬ ನಂಗಲಿ ಅಂತೇಳಿ ಒಬ್ಬ ಹುಡುಗಿ, ಅವಳು ತನ್ನ ಮಾನನ ಮುಚ್ಕೊಳ್ಳೋದಕ್ಕೆ ಬಟ್ಟೆನ ಮುಚ್ಕೊಂಡು ಹೋಗ್ತಾಳೆ. ಆ ಮುಚ್ಕೊಂಡು ಹೋದಾಗ ಅವರಲ್ಲಿ ಒಂದು ರಾಜ ರಾಜರು ಏನ ಏನ್ ಹೇಳಿರ್ತಾರೆ ಅಂತಂದ್ರೆ ಒಂದು ಶಾಸನ ಹೊರಡಿಸಿ ಹೊರಡಿಸಿರ್ತಾರೆ ಅಲ್ಲಿ.
ಯಾವುದೇ ಒಂದು ಈ ಜನಾಂಗಗಳಿಗೆ ಸೇರಿರ್ತಕ್ಕಂಥ ಹೆಣ್ಮಗಳು ಬಟ್ಟೆಯನ್ನು ಮುಚ್ಕೊಂಡು ಹೋದ್ರೆ ಅವರಿಗೆ ತೆರಿಗೆಯನ್ನು ಹಾಕ್ಬೇಕು ಅಂತ ಹೇಳ್ಬಿಟ್ಟು ಆ ತೆರಿಗೆಯನ್ನು ವಿಧಿಸ್ಬೇಕು ಅಂತೇಳಿ ಗ್ರಾಮ ಸಹಾಯಕರಿಗೆ ಕಳಿಸ್ತಾರೆ. ಆ ನಂಗಲಿ ಅನ್ನೋ ಹುಡುಗಿ ಮನೆ ಹತ್ರ ಹೋಗಿ ಆ ಗ್ರಾಮ ಸಹಾಯಕರು ನಿಮ್ ನೀವು ಬ ಎದೆ ಮೇಲೆ ಬಟ್ಟೆ ಹಾಕೊಂಡಿದ್ದೀರಿ, ಅದಕ್ಕೋಸ್ಕರ ನೀವು ತೆರಿಗೆ ಕಟ್ಟಬೇಕು ಅಂತ ಕೇಳಿದಾಗ ಆ ಹುಡುಗಿ ಏನ್ ಮಾಡ್ತಾಳೆ ಅಂದ್ರೆ ಮನೆ ಒಳಗಡೆ ಹೋಗಿ ಹರಿತವಾದ ಚಾಕುವನ್ನು ತಗೊಂಡು ಎರಡು ಎದೆ ಭಾಗಗಳನ್ನ ಕಟ್ ಮಾಡಿ ಬಾಳೆ ಎಲೆ ಬಾಳೆ ಎಲೆಯಲ್ಲಿ ಎತ್ಕೊಂಡ್ಬಂದು ಅವನಿಗೆ ಕೊಡ್ತಾಳೆ, ಇದೇ ನನ್ನ ತೆರಿಗೆ ತಗೊಂಡು ಹೋಗು ಅಂತ ಹೇಳ್ಬಿಟ್ಟು. ಸೊ ಆ ರೀತಿ ಆದಾಗ ಅವನು ಎದುರ್ಕೊಂಡು ಓಡೋಗ್ಬಿಡ್ತಾನೆ. ಆಗ ಅವನ ಗಂಡನಾಗ್ತಕ್ಕಂಥ ಆ ಚಿತೆನೇ ಇರ್ತಾರೆ. ಅಂದ್ರೆ ಸತಿ ಸಹಗಮನ ಪದ್ಧತಿ ಅಂತ ಕೇಳಿದಾರಲ್ಲ, ಇಲ್ಲಿ ಪತಿ ಸಹಗಮನ ಆಗುತ್ತೆ. ಅಲ್ಲಿ ಆ ಹೆಣ್ಣುಮಗಳ ಜೊತೆಯಲ್ಲಿ ಅವಳು ಆ ರಕ್ತಸ್ರಾವದಿಂದ ತೀರ್ಕೊಳ್ತಾಳೆ. ಆ ತೀರ್ಕೊಂಡಾಗ ಅವನು ಕೂಡ ಅವಳ ಚಿತೆಯಲ್ಲಿ ಬೆಂದು ಸತ್ತೋಗ್ತಾನೆ ಗಂಡ. ಯಾಕೆ ಯಾಕಂತಂದ್ರೆ ಯಾವತ್ತೂ ಮರಿಬಾರ್ದು, ಇತಿಹಾಸ ಮರೆದವರು ಇತಿ ಇತಿಹಾಸನ ಸೃಷ್ಟಿ ಮಾಡಕ್ಕಾಗೋದಿಲ್ಲ ಅಂತೇಳಿ. ಸೊ ಅಂತ ಒಂದು ಆ ಜನಾಂಗದಲ್ಲಿ ಅಂತ ಒಂದು ಬದುಕನ್ನ ಬದುಕಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥ ಎಲ್ಲ ಹಿಂದುಳಿದ ವರ್ಗದ ಕ್ಯಾಸ್ಟ್ಗಳು ಅಂದ್ರೆ ಅಸ್ಪೃಶ್ಯರು ಅವಾಗ ಏನಿದ್ರು ಅಂತವ್ರನ್ನ ಅನ್ಟಚಬಲ್ಸ್ ಅಂತೇಳಿ ಮುಟ್ಸ್ಕೊಳ್ತಾ ಇರಲ್ಲ. ಸೊ ಇಂಥ ಇದರಲ್ಲಿ ಅದೇ ಒಂದು ಇಳುವ ಜನ ಈಳುವ ಕ್ಯಾಸ್ಟ್ ಅಲ್ಲಿ ಇರ್ತಕ್ಕಂಥವ್ರು ಮತ್ತೆ ಪುಲಿಯ ಜನಾಂಗದಲ್ಲಿ ಸೇರಿರ್ತಕ್ಕಂಥವ್ರು ದಾಕ್ಷಾಯಿಣಿ ವೇಲಾಯುಧನ್ ಅಂತ ಹೇಳ್ಬಿಟ್ಟು. ಸೊ ದಾಕ್ಷಾಯಿಣಿ ವೇಲಾಯುಧನ್ನು ಮೊಟ್ಟ ಮೊದಲ ರೌಕೆ ತಟ್ಟಿರ್ತಕ್ಕಂಥ ಮೊಟ್ಟ ಮೊದಲ ಆ ಜನಾಂಗದ ಮಹಿಳೆ. ಏನ್ ಹೆಂಗಿರ್ತದೆ ಯೋಚನೆ ಮಾಡಿ. ಮೊಟ್ಟ ಮೊದಲ ರೌಕೆ ತಟ್ಟಿರ್ತಕ್ಕಂಥ ಮಹಿಳೆ ಮತ್ತು ಮೊಟ್ಟ ಮೊದಲ ಎಸ್ ಎಲ್ ಸಿ ಪಾಸ್ ಆಗಿರ್ತಕ್ಕಂಥ ಅಸ್ಪೃಶ್ಯ ಮಹಿಳೆ. ಅವಳು ಡಿಗ್ರಿ ಕೂಡ ಮದ್ರಾಸಲ್ಲಿ ಪಾಸ್ ಮಾಡ್ಕೊಳ್ತಾಳೆ. ವೇಲಾಯುಧನ್ ಅನ್ನೋವ್ರ ಜೊತೆ ಮದುವೆ ಆಗ್ತದೆ, ಅವರು ಎಂ ಪಿ ಆಗ್ತಾರೆ. ಸೊ ಇಂಥ ಮಹಿಳೆ ಭಾರತದ ಸಂವಿಧಾನದ ಕರಡು ರಚನಾ ಸಭೆಯಲ್ಲಿ ಅವರು ಕೂಡ ಅಲ್ಲಿ ಭಾಗವಹಿಸ್ತಾರೆ. ಹದಿನೈದು ಜನ ಮಹಿಳೆಯರು, ಹದಿನೈದು ಜನ ಮಹಿಳೆಯರಲ್ಲಿ ನಮ್ಮ ದಾಕ್ಷಾಯಿಣಿ ವೇಲಾಯುಧನ್ ಅಂತವನವರು ಕೂಡ ಆ ಸಂವಿಧಾನ ರಚನಾ ಸಭೆಯಲ್ಲಿ ಇರ್ತಾರೆ. ಸೊ ಇವೆಲ್ಲ ಇತಿಹಾಸಗಳು. ಸೊ ಇತಿಹಾಸ ಅದಕ್ಕೆ ನಾವೇನು ಅಂತಂದ್ರೆ ಇಷ್ಟು ಜನ ಯೂತ್ಸ್ ಇದೀವಿ, ಮೂವತ್ತೈದು ವರ್ಷ ಒಳಗಡೆ ಇರ್ತಕ್ಕಂಥವ್ರು ಶೇಕಡ ಅರವತ್ತೈದು ಪರ್ಸೆಂಟ್ ನಾವು ಯುವಕರಿದ್ದೀವಿ ಭಾರತ ದೇಶದಲ್ಲಿ. ನೂರ ನಲವತ್ತೇಳು ಕೋಟಿ ಜನಸಂಖ್ಯೆ, ಪ್ರಪಂಚದ ಜನಸಂಖ್ಯೆ ಎಂಟುನೂರ ಐವತ್ತು ಕೋಟಿ, ಅದರಲ್ಲಿ ನೂರ ನಲವತ್ತ ಏಳು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತ ದೇಶದ ನಾವು ಅತ್ಯಂತ ಯುವಕರೇ ಇದ್ದೀವಿ. ಅದಕ್ಕೆ ಹೇಳ್ತಕ್ಕಂಥದ್ದನ್ನ ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಸಿಂಧುವಿದ್ದರೆ, ಗಂಗೆ ಇದ್ದರೆ, ಗಿರಿ ಹಿಮಾಲಯವಿದ್ದರೆ, ಗಣ ಪರಂಪರೆ ಇದ್ದರೆ, ವೇದವಿದ್ದರೆ ಏನು ಸಾರ್ಥಕ ಮನೆಯ ಮಕ್ಕಳೇ ನಿದ್ರಿಸುತ್ತಿರುವಾಗ ಅಂತೇಳಿ. ಅಂದ್ರೆ ನಾವೆಲ್ಲ ಇನ್ನು ನಿದ್ದೆ ಮಾಡ್ತಾ ಇದೀವಿ, ಇನ್ನು ಸ್ವತಂತ್ರ ಬಂದಿದೆ ನಮ್ಗೆ, ಸಂವಿಧಾನ ಬಂದು ಎಪ್ಪತ್ತ ಆರು ವರ್ಷ ಎಪ್ಪತ್ತ ನಾಲ್ಕು ವರ್ಷ ಆಗಿದೆ. ಸೊ ನಾವಿನ್ನೂ ನಿದ್ದೆ ಮಾಡ್ತಾನೆ ಇದೀವಿ. ಅಂದ್ರೆ ಎದ್ದೇಳ್ಬೇಕು, ನಮ್ಮ ಭವಿಷ್ಯತ್ತನ್ನು ರೂಪ ರೂಪ ರೂಪಿಸ್ಕೊಳ್ಬೇಕು. ಸೊ ಇದರಲ್ಲಿ ರಾಷ್ಟ್ರ ಲಾಂಛನ ಅಂತ ಬರುತ್ತೆ. ಸಂವಿಧಾನದ ಬಗ್ಗೆ, ಸಂವಿಧಾನ ಯಾವ ರೀತಿ ರಚನೆ ಮಾಡ್ತಾರೆ ಅದ್ರ ಬಗ್ಗೆ ಎಲ್ಲ ಹೇಳ್ತಾರೆ. ಆದ್ರೆ ನಿಮ್ ಕೈಲಿರ್ತಕ್ಕಂಥ ಒಂದು ಪೀಠಿಕೆ ಇದೆಯಲ್ಲ, ಎಲ್ಲರ ಕೈಯಲ್ಲಿ ಇದೆಯಲ್ಲ, ಇದರಲ್ಲಿ ನೀವು ಪರಿಶೀಲನೆ ಮಾಡಿದಾಗ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಚಿಹ್ನೆಗಳಿದಾವೆ. ಏನು ಅಂತ ಹೇಳ್ಬೋದು ಯಾರಾದ್ರೂ? ಕಾರ್ನರ್ ಅಲ್ಲಿ ಕಾಣಿಸ್ತಾ ಇದೆಯಾ? ಒಬ್ರು ಕೆಳಗಡೆ ಭಾಗದಲ್ಲಿ ಒಂದು ಆನೆ ಇದೆ, ಅದ್ರ ಕೆಳಗಡೆ ಒಂದು ಕುದುರೆ ಇದೆ, ಒಂದು ಸಿಂಹ ಇದೆ, ಒಂದು ಎತ್ತಿದೆ. ಕಾಣಿಸ್ತಾ ಇದೆಯಾ? ಸೊ ಈ ಸಂವಿಧಾನ ಪೀಠಿಕೆಯನ್ನ ಸಂವಿಧಾನ ರಚನೆ ಆದ ನಂತರ ಇದನ್ನ ಒಬ್ರು ಆ ಇವರು ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಅವರು ಶಾಂತಿನಿಕೇತನ ಒಂದು ಯೂನಿವರ್ಸಿಟಿ ನಡೆಸ್ತಾ ಇರ್ತಾರೆ, ವಿಶ್ವವಿದ್ಯಾಲಯ. ಅದರಲ್ಲಿ ಎಲ್ಲ ಕಲಾವಿದರಿರ್ತಾರೆ. ಆ ಕಲಾವಿದರಲ್ಲಿ ಆಚಾರ್ಯ ನಂದಲಾಲ್ ಬೋಸ್ ಅಂತೇಳಿ, ಆಚಾರ್ಯ ನಂದಲಾಲ್ ಬೋಸ್ ಅವರ ಶಿಷ್ಯಂದ್ರು ಈ ಪೀಠಿಕೆಯನ್ನ ಸುಂದರವಾಗಿ ಬರೀತಾರೆ. ಇದರಲ್ಲಿ ಸುಂದರವಾಗಿ ಬರೆದಿರ್ತಕ್ಕಂಥವ್ರು ಸೊ ನಮ್ಗೆ ಬಿಯೋಹರ್ ರಾಮ್ ಮನೋಹರ್ ಸಿನ್ಹಾ ಅಂತೇಳಿ ಸುಂದರವಾಗಿ ನಮ್ಗೆ ಈ ರೀತಿ ಬರೆದು ಕೊಟ್ಟಿರ್ತಕ್ಕಂಥವ್ರು. ಅವ್ರ ಕೈಯಲ್ಲಿ ಬರವಣಿಗೆಯಲ್ಲಿ ಬರೀತಕ್ಕಂಥವ್ರು. ಒಳಗಡೆ ಪೀಠಿಕೆ ಇದೆಯಲ್ಲ, ಇದು ಕನ್ನಡದಲ್ಲಿದೆ, ಇಂಗ್ಲಿಷ್ ಅಲ್ಲಿ ಮತ್ತೆ ಹಿಂದಿಯಲ್ಲಿ ಇರ್ತಕ್ಕಂಥದ್ದು ಪ್ರೇಮ್ ಬಿಹಾರಿ ನಾರಾಯಣ್ ರಾಯ್ಜಾದ ಅಂತ ಹೇಳ್ಬಿಟ್ಟು ಬರೀತಾರೆ ಅದು. ಸೊ ಅವರು ಕಾಲಿಗ್ರಫಿ ಇದರಲ್ಲಿ ಎಕ್ಸ್ಪರ್ಟ್ ಇರ್ತಾರೆ. ಅವರನ್ನು ಕರೆದು ಸಂವಿಧಾನವನ್ನ ನಾವು ಆ ಕರಡು ರಚನೆಯನ್ನ ಮಾಡಿದೀವಿ, ಈ ಸಂವಿಧಾನವನ್ನ ಬ್ಯೂಟಿಫುಲ್ ಆಗಿ ಬರಿಬೇಕು, ಸುಂದರವಾಗಿ ಬರಿಬೇಕು, ತಮ್ಮ ಕೈಯಿಂದ ಬರಿಬೇಕು ಅಂತ ಹೇಳಿದಾಗ ಅವಾಗ ಟೈಪ್ ರೈಟಿಂಗ್ ಯಾವ್ದು ಇರ್ಲಿಲ್ಲ, ಬಟ್ ಕೈಯಿಂದ ಬರಿಬೇಕು ಅಂತೇಳಿ ಒಪ್ಕೊಳ್ತಾರೆ ಪ್ರೇಮ್ ಬಿಹಾರಿ ನಾರಾಯಣ್ ರಾಯ್ಜಾದ ಅಂತೇಳಿ. ಸೊ ಅವರು ಸ್ಯಾಲ್ರಿ ಎಷ್ಟು ಬೇಕು ಕೇಳಿ, ನಿಮ್ ಸ್ಯಾಲ್ರಿ ಕೊಡ್ತೀವಿ ಅಂತೇಳಿ ಜವಾಹರ್ಲಾಲ್ ನೆಹರು ಹೇಳ್ತಾರೆ. ಆ ಅವರು ಪ್ರೇಮ್ ಬಿಹಾರಿ ನಾರಾಯಣ್ ರಾಯ್ಜಾದ ಏನ್ ಅಂತಂದ್ರೆ, ನನ್ಗೆ ಸ್ಯಾಲ್ರಿ ಬೇಕಾಗಿಲ್ಲ, ಸಂವಿಧಾನವನ್ನ ನಾನೆಲ್ಲ ಬರ್ಕೊಡ್ತೀನಿ, ಬರ್ಕೊಟ್ಟಾದ್ಮೇಲೆ ನನಗೆ ಆ ಕೆಳಗಡೆ ಎಲ್ಲಾ ಪುಟಗಳಲ್ಲೂ ಪ್ರತಿ ಪುಟದಲ್ಲೂ ನಾನೊಂದು ಚೋಟ ಸೈನ್ ಹಾಕೋದಕ್ಕೆ ನಾನು ಅನುಮತಿ ಕೊಡಿ ಅಂತ ಹೇಳ್ಬಿಟ್ಟು. ನೀವು ಒರಿಜಿನಲ್ ಸಂವಿಧಾನ ತೆಗೆದು ನೋಡಿದಾಗ ಆ ಒರಿಜಿನಲ್ ಸಂವಿಧಾನದಲ್ಲಿ ಪ್ರೇಮ್ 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 ಅಂತ ಪ್ರತಿ ಪುಟದಲ್ಲೂ ಇರುತ್ತೆ. ಅಂದ್ರೆ ಪ್ರೇಮ್ ಬಿಹಾರಿ ನಾರಾಯಣ್ ರಾಯ್ಜಾದ ಅಂತೇಳಿ ಅವ್ರ ತಾತನ ಹೆಸರು ಮತ್ತೆ ಅವರ ಹೆಸರು ಸೇರಿಸಿ ಬಂದಿರ್ತಾರೆ. ಅಂದ್ರೆ ಅದಕ್ಕೆ ಅಂಬೇಡ್ಕರ್ ಅವಾಗೆ ಏನ್ ಹೇಳ್ಬೋದಾಗಿತ್ತು, ನಾನ್ ಸಂವಿಧಾನ ರಚನೆ ಮಾಡಿರ್ತಕ್ಕಂಥದ್ದು, ಇವ್ರು ಯಾರೋ ಬಂದು ಚೋಟ ಸೈನ್ ಹಾಕೊಂಡ್ರೆ ಹೆಂಗೆ ಅಂತೇಳಿ. ಲಾಸ್ಟ್ ಅಲ್ಲಿ ಎಲ್ರು ಆ ಸಂವಿಧಾನ ಚೆನ್ನಾಗಿ ಬಂದಿರ್ತಕ್ಕೆ ಇಡೀ ವಿಶ್ವಕ್ಕೆ ನಾವು ಮನುಷ್ಯರು ಅಂತ ಹೇಳ್ಕೊ, ಮನುಷ್ಯರು ವಿಶ್ವ ಶಾಂತಿಯನ್ನ ಸಂದೇಶ ಮಾಡ್ತಕ್ಕಂಥ ಒಂದು ಸಂವಿಧಾನ ಬರೆದುಕೊಟ್ಟಾದ್ಮೇಲೆ ಇನ್ನೂರ ಎಂಬತ್ತ ನಾಲ್ಕು ಜನ ಆ ಸಂವಿಧಾನದ ಕಡೆಯಲ್ಲಿ ಅವರು ಸಹಿಗಳನ್ನು ಮಾಡ್ತಾರೆ. ಸೊ ಮಾಡಿ ಅದನ್ನ ಅರ್ಪಣೆ ಮಾಡ್ತಾರೆ. ಅರ್ಪಣೆ ಮಾಡಿರ್ತಕ್ಕಂಥ ದಿನಾನೇ ಇವತ್ತು ಸಂವಿಧಾನ ದಿನಾಚರಣೆ ನಾವು ಅಂಗೀಕಾರ ಮಾಡತಕ್ಕಂಥ, ಜಾರಿಗೆ ಬರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು. ಸೊ ನಾನು ನಿಮ್ಗೆ ಈ ಚಿತ್ರಗಳ ಬಗ್ಗೆ ಹೇಳಿದೆ. ಈ ಚಿತ್ರ
ಎಲ್ಲಿಂದ ನಮ್ಗೆ ಸಂವಿಧಾನ ಬಂತು ಅಥವಾ ಹಕ್ಕುಗಳು ಎಲ್ಲಿಂದ ಬಂತು ಅಂತ ನಾವು ಮಾತಾಡ್ಬೇಕಾಗುತ್ತೆ. ಮೊಟ್ಟ ಮೊದಲನೇದಾಗಿ ಈಗಾಗಲೇ ವೆಂಕಟರಮಣಪ್ಪ ಅವರು ತಿಳಿಸಿದಂಗೆ ಇದನ್ನ ಮ್ಯಾಗ್ನಾ ಕಾರ್ಟಾ ಆಫ್ ರೈಟ್ಸ್ ಅಂತ ಕರೀತಾರೆ. ಸಾವಿರದ ಇನ್ನೂರ ಹದಿನೈದರಲ್ಲಿ ಯಾರು ಕಿಂಗ್ ಜಾನ್ ಅನ್ನೋರು ಅವರ ವಿರುದ್ಧ ಅಲ್ಲಿರುವಂತ ಸ್ಕಾಟ್ಲ್ಯಾಂಡ್, ಐರ್ಲ್ಯಾಂಡ್ ಎಲ್ಲ ದೇಶದ ಒಂದು ಅಲ್ಲಿರುವಂತ ನೋಬಲ್ ಲಾರ್ಡ್ಸ್, ಫ್ಯೂಡಲ್ ಲಾರ್ಡ್ಸ್ ಅಂತ ಕರೀತಾರೆ, ಅವರೆಲ್ಲರೂ ಕೂಡ ದಂಗೆ ಎದ್ದು ಬಿಡ್ತಾರೆ. ದಂಗೆ ಎದ್ದಾಗ ದೊಡ್ಡ ಯುದ್ಧ ನಡೆಯುತ್ತದೆ. ಆ ಯುದ್ಧಕ್ಕೆ ಅದನ್ನ ಒಂದು ಒಳ್ಳೆ ಸಮಯ ಇದನ್ನ ಇದನ್ನ ಈ ಸಮಯನ ಉಪಯೋಗಿಸ್ಕೊಂಡು ನಮ್ಮ ಫ್ರಾನ್ಸ್ ನ ಫಿಲಿಪ್ ಅಂತ ಒಬ್ಬ ರಾಜ ಇರ್ತಾನೆ, ಆತ ದಾಳಿ ಮಾಡ್ತಾನೆ. ಆ ದಾಳಿ ಮಾಡಿದಾಗ ಈ ನೋಬಲ್ ಲಾರ್ಡ್ಸ್ ನೆಲ್ಲನ್ನು ಕರೆಸಿ ಜಾನ್ ಅಂತ ಒಬ್ಬ ಕಿಂಗ್ ಇದ್ದವರು ಹೇಳ್ತಾರೆ, ರಾಜ ನಾವೆಲ್ಲ ಒಟ್ಟಿಗೆ ಇಲ್ಲ ಅಂದ್ರೆ ನಾವು ಏನು ಫ್ರಾನ್ಸ್ ನ ದಾಳಿಗೆ ತುತ್ತಾಗ್ತೀವಿ ಅಂತ ಹೇಳಿದಾಗ ಇವರೆಲ್ಲ ಒಂದೇ ಒಂದು ಷರತ್ತು ಹೇಳ್ತಾರೆ, ನಾವು ಯುದ್ಧ ಮಾಡ್ತೀವಿ, ನಾವು ನಿಮ್ ಜೊತೆಗೆ ನಿಂತ್ಕೊಂತೀವಿ, ಆದ್ರೆ ನಮಗೆ ನಮಗೆ ಆದಂತಹ ಈ ಈ ನೆಲದಲ್ಲಿ ಹುಟ್ಟಿರುವಂತಹ ಪ್ರತಿ ವ್ಯಕ್ತಿಗೂ ಕೂಡ ತನ್ನದೇ ಆದಂತಹ ಹಕ್ಕುಗಳನ್ನ ಕೊಡಬೇಕು, ಈ ಒಂದು ಹಕ್ಕುಗಳನ್ನ ಕೊಟ್ರೆ ಮಾತ್ರ ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ ಅಂತ ಒಂದು ಷರತ್ತನ್ನ ಹಾಕ್ತಾರೆ. ಆ ಷರತ್ತನ್ನ ಹಾಕಿ ಅವರೆಲ್ಲ ಒಟ್ಟುಗೂಡಿಸಿ ಯಾರು ಫ್ರೆಂಡ್ಸ್ ನ ಫ್ರಾನ್ಸ್ ನ ಫಿಲಿಪ್ ಅಂತ ಒಬ್ಬ ರಾಜ ಇವ್ರ ಮೇಲೆ ಆಕ್ರಮಣ ಮಾಡ್ತಾನೆ, ಆತನನ್ನು ಸೋಲಿಸ್ತಾರೆ. ಅದಾದ ನಂತರ ಬಿಲ್ ಆಫ್ ರೈಟ್ಸ್ ಅಂತ ಹೇಳ್ಬಿಟ್ಟು ಸಾವಿರದ ಇನ್ನೂರ ಹದಿನೈದರಲ್ಲಿ ಕಿಂಗ್ ಜಾನ್ ಅಂತ ಒಬ್ಬ ರಾಜ ಅಲ್ಲಿರುವಂತ ಎಲ್ಲಾ ಪ್ರಜೆಗಳಿಗೂ ಕೂಡ ಒಂದು ಪ್ರೊಕ್ಲೇಮ್ ಮಾಡ್ತಾನೆ. ಅದನ್ನೇ ಮ್ಯಾಗ್ನಾ ಕಾರ್ಟಾ ಅಂತ ಕರೀತಾರೆ. ಅದನ್ನೇ ಈಗ ಅವ್ರು ಹೇಳಿದ್ದು. ಇದರ ನಮ್ಮ ನಮ್ಗೆ ಸಿಕ್ಕಿರುವಂತ ಎಲ್ಲ ಹಕ್ಕುಗಳ ಮೂಲ ಎಲ್ಲಿಂದ ಅಂದ್ರೆ ಸಾವಿರದ ಇನ್ನೂರ ಹದಿನೈದರಲ್ಲಿ ಸಿಕ್ಕಿರುವಂತದ್ದು. ಅದನ್ನೇ ಅವರು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿದ್ರು, ನಾನು ಬಿಡಿಸಿ ಹೇಳ್ತಾ ಇದ್ದೀನಿ ಅಷ್ಟೇ. ಅದಾದ ನಂತರ ಈ ಬಿಲ್ ಆಫ್ ರೈಟ್ಸ್ ಪಾಸ್ ಆಗುತ್ತೆ. ಬಿಲ್ ಆಫ್ ರೈಟ್ಸ್ ಅಲ್ಲಿ ಏನಿರುತ್ತೆ ಅಂದ್ರೆ, ಒಬ್ಬ ಮನುಷ್ಯ ಆತನ ಸ್ಥಾನಮಾನ, ಆತನ ಯಾವ ಮನೆಯಲ್ಲಿ ಹುಟ್ಟಿದಾನೆ, ಅಥವಾ ಆತನ ಶ್ರೀಮಂತಿಕೆ, ಆತನ ವಿದ್ಯೆ, ಆತನ ಜ್ಞಾನ, ಇವು ಯಾವುದಕ್ಕೂ ಸಂಬಂಧ ಇಲ್ಲದೆ ಆತ ಜಸ್ಟ್ ಜನಿಸಿದಾನೆ, ಅಥವಾ ಆತ ಅವರು ಒಬ್ಬ ಮಹಿಳೆ ಆಗಿರ್ಬೋದು, ಅವರು ಜನಿಸಿದ್ದಾರೆ ಅಂತ ಒಂದು ಜನಿಸಿದ ತಕ್ಷಣ ಅವ್ರಿಗೆ ಸಿಗ್ಬೇಕಾಗಿರುವಂತಹ ಹಕ್ಕುಗಳೇನಿದೆ ಆ ಹಕ್ಕುಗಳನ್ನ ಬಿಲ್ ಆಫ್ ರೈಟ್ಸ್ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಅದರಲ್ಲಿ ಯಾವುದೇ ತಾರತಮ್ಯ ಇರೋದಿಲ್ಲ. ಎಲ್ಲಾ ಜನಗಳಿಗೂ ಕೂಡ ಒಂದು ಎಲ್ಲರಿಗೂ ಒಂದು ಈಕ್ವಲ್ ರೈಟ್ಸ್ ಕೊಡಬೇಕು ಅನ್ನೋಂಥ ಉದ್ದೇಶದಿಂದ ಮಾಡಿರುವಂತ ಬಿಲ್ ಆಫ್ ರೈಟ್ಸ್ ಅಲ್ಲಿಂದ ಸ್ಟಾರ್ಟ್ ಆಗಿ ಈ ದಿನ ನಮಗೆ ಸಂವಿಧಾನ ನಮಗೆ ಬಂದಿದೆ. ಸಂವಿಧಾನದಲ್ಲಿ ಎಲ್ಲರಿಗೂ ಹಕ್ಕುಗಳನ್ನ ಎಲ್ಲರಿಗೂ ಗೊತ್ತಿದೆ, ಎಲ್ಲರೂ ತುಂಬಾ ತಿಳ್ಕೊಂಡಿದ್ದೀರಾ. ಮಕ್ಕಳಿಗೆ ಇನ್ನ ತಿಳಿ ಹೇಳ್ಬೇಕಾಗಿರುವಂತ ತುಂಬಾ ಇದೆ, ಅದನ್ನ ತಿಳಿ ಹೇಳೋಣ. ಅದಾದ ನಂತರ ನಮ್ಮ ಇವರು ಹೇಳ್ತಾ ಇದ್ರು, ಆ ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ಬೆಂಗಾಳ ಎಲ್ಲರಿಗೂ ಗೊತ್ತಿದೆಯಲ್ಲ, ಮೊದಲು ಅನ್ಡಿವೈಡೆಡ್ ಬೆಂಗಾಲ್ ಅಂತ ಕರೀತಾ ಇದ್ರು. ಗೊತ್ತಿದೆಯಲ್ಲ ಬೆಂಗಾಳ, ಬಂಗಾಳ ಅಂದ್ರೆ ಏನು ಅಂತ? ಬಂಗಾಳ ರಾಜ್ಯ ಗೊತ್ತಲ್ಲ, ವೆಸ್ಟ್ ಬೆಂಗಾಲ್ ಅಂತ. ಹಾ, ಅದು ಅನ್ಡಿವೈಡೆಡ್ ಬೆಂಗಾಲ್ ಅಂತ ಇತ್ತು. East Bengal and West Bengal ಅಂತ ಇತ್ತು. ಈ ಎರಡನ್ನು ಕೂಡ ಸಾವಿರದ ಒಂಬೈನೂರ ಐದರಲ್ಲಿ ಡಿವೈಡ್ ಮಾಡ್ತಾರೆ. ಯಾಕೆ ಅಂದ್ರೆ ಒಂದೇ ಬಂಗಾಳ ಇದ್ರೆ ಇವ್ರನ್ನ ನಾವು ಕಂಟ್ರೋಲ್ ಮಾಡಕ್ಕಾಗಲ್ಲ ಅಂತ ಹೇಳಿ ಬ್ರಿಟಿಷರು ಒಡೆದು ಆಳುವ ತತ್ವ ಅಂತ ಏನ್ ಹೇಳ್ತೀವಿ, ಡಿವೈಡ್ ಅಂಡ್ ರೂಲ್ ಅಂತ, ಅದನ್ನ ಸಾವಿರದ ಒಂಬೈನೂರ ಐದರಲ್ಲಿ ಮಾಡಿ ಎರಡನ್ನ ಸಪರೇಟ್ ಮಾಡ್ತಾರೆ. ಆಕ್ಚುಲ್ ಆಗಿ ನೀವು ಯೋಚನೆ ಮಾಡಿದ್ರೆ ಯಾವತ್ತಾದ್ರೂ ಯಾಕೆ ಪೂರ್ವದಲ್ಲಿರುವಂತ ಬೆಂಗಾಳನ್ನ ವೆಸ್ಟ್ ಬೆಂಗಾಲ್ ಅಂತ ಯಾಕೆ ಕರೀತಾರೆ ಅಂತ ಯಾರಾದ್ರೂ ಯೋಚನೆ ಮಾಡಿದೀರಾ? ಯೋಚನೆ ಮಾಡ್ಬೇಕಲ್ವಾ? ಯಾಕೆ ಈಗ ನೀವೇ ಯೋಚನೆ ಮಾಡಿದ್ರೆ ಪೂರ್ವದಲ್ಲಲ್ವಾ ಬಂಗಾಳ ಇರುವಂತದ್ದು, ಅದನ್ನ ಯಾಕೆ ವೆಸ್ಟ್ ಬೆಂಗಾಲ್ ಅಂತ ಕರೀತಾ ಇದ್ದಾರೆ, ಪಶ್ಚಿಮ ಬಂಗಾಳ ಅಂತ ಯಾಕೆ ಕರೀತಾ ಇದ್ದಾರೆ? ಯಾಕೆ ಅಂದ್ರೆ ಮೊದಲು ಒಂದೇ ಬಂಗಾಳ ಇದ್ದಾಗ ಪೂರ್ವ ಬಂಗಾಳ ಪಶ್ಚಿಮ ಬಂಗಾಳ ಅಂತ ಡಿವೈಡ್ ಮಾಡ್ತಾರೆ. ಪೂರ್ವ ಬಂಗಾಳ ಈಗ ಬಾಂಗ್ಲಾದೇಶ, ಪಶ್ಚಿಮ ಬಂಗಾಳ ನಮ್ಮ ಭಾರತದಲ್ಲಿರುವಂತದ್ದು. ಇವೆಲ್ಲ ತಿಳ್ಕೋಬೇಕು. ಯಾಕೆ ಅಂತಂದ್ರೆ ಎಷ್ಟು ನಿಮ್ಗೆ ಜ್ಞಾನ ಸಂಪಾದನೆ ಮಾಡ್ತೀರಾ, ಎಷ್ಟು ವಿದ್ಯೆ ತಿಳ್ಕೊಂತೀರಾ, ಎಷ್ಟು ವಿದ್ಯೆ ಓದ್ತೀರಾ, ಅಷ್ಟು ನೀವು ಕಾನ್ಫಿಡೆಂಟ್ ಆಗ್ತೀರಾ, ಅಷ್ಟು ನಿಮ್ಗೆ ಆತ್ಮಸ್ಥೈರ್ಯ ಬರುತ್ತೆ. ಯಾರನ್ನೇ ಆಗ್ಲಿ ಕ್ವಶನ್ ಮಾಡ್ಬೋದು, ಎಲ್ಲೇ ನಿಂತ್ಕೊಂಡು ಮಾತಾಡ್ಬೋದು.
ಆ ಸಮಯದಲ್ಲಿ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಭೀಕರ ಬರಗಾಲ ಬರುತ್ತೆ. ಜನಗಳು ಏನು ಏನಂತಾರೆ, ಈ ಬರಗಾಲದಿಂದ ಸಾಯುವಂತ. ಆಗ ಭಾರತದ ಒಬ್ಬ ರಿಪೋರ್ಟರ್ ಹೋಗಿ ಬ್ರಿಟಿಷ್ ಅಲ್ಲಿರುವಂತ ಒಬ್ಬ, ಆಗ ಯಾರು ನಮ್ಮ ಬ್ರಿಟಿಷ್ ಪ್ರಧಾನಮಂತ್ರಿಗಳಾಗಿದ್ರು, ಅವ್ರನ್ನ ಕೇಳ್ತಾರೆ, ಏನ್ ಸರ್ ಈ ತರ ಜನ ಸಾಯ್ತಾ ಇದಾರಲ್ಲ, ಇದಕ್ಕೆ ನೀವೇನಾದ್ರೂ ಅವ್ರಿಗೆ ಏನಾದ್ರೂ ಆಹಾರ ಧಾನ್ಯಗಳು, ದವಸ ಧಾನ್ಯಗಳು ಕೊಡುವಂತದ್ದು ಅಥವಾ ಇದಕ್ಕೆ ನಿವಾರಣೆ ಏನಾದ್ರೂ ಮಾಡ್ತೀರಾ ಅಂತ ಕೇಳಿದಾಗ ಎಷ್ಟು ನಿರ್ ನಿರ್ಲಕ್ಷ್ಯದಿಂದ ಎಷ್ಟು ನಮ್ಮನ್ನ ತುಚ್ಛವಾಗಿ ಮಾತಾಡ್ತಾನೆ ಅಂತಂದ್ರೆ, ಅಷ್ಟು ಜನ ಸಾಯ್ತಾ ಇದಾರೆ, ಆತ ಒಬ್ಬ ಹಾಫ್ ನೇಕೆಡ್ ಫಕೀರ್ ಸಾಯ್ಲಿಲ್ವಲ್ಲ ಅಂತ ಕೇಳ್ತಾನೆ. ಯಾರು ಗೊತ್ತಾ ಹಾಫ್ ನೇಕೆಡ್ ಫಕೀರು? ಯಾರು ಹೇಳಿ ತಿಳ್ಕೊಬೇಕು ನೀವು ಇದೆಲ್ಲ. ನೋಡಿ, ಇಂದಿನ ಇತಿಹಾಸ ನಾವು ತಿಳ್ಕೊಳ್ಳಿಲ್ಲ ಅಂದ್ರೆ ಮುಂದೆ ನಮ್ಮನ್ನ ಮತ್ತೆ ಬ್ರಿಟಿಷ್ ಆಳ್ವಿಕೆಗೆ, ಆ ಬ್ರಿಟಿಷ್ ಅಲ್ದಿದ್ರೆ ಇನ್ನೊಬ್ರು ಬರ್ ಬರ್ತಾರೆ ನಮ್ಮನ್ನ ಆಳ್ವಿಕೆ ಮಾಡೋದಕ್ಕೆ. ಹಾಫ್ ನೇಕೆಡ್ ಫಕೀರ್ ಅಂತ ಯಾರನ್ನ ಕರಿತಾ ಇದ್ರು? ನಾವೆಲ್ಲ ಮಹಾತ್ಮ ಅಂತ ಕರೆಯುವಂತ ಮಹಾತ್ಮ ಗಾಂಧೀಜಿನ ಕರೆದಿದ್ದ. ಇಷ್ಟು ಜನ ಸಾಯ್ತಾ ಇದಾರೆ, ಈತ ಸಾಯ್ಲಿಲ್ವಲ್ಲ ಅಂತ ಹೇಳ್ತಾನೆ. ಅಂತ ತುಚ್ಛವಾದ ಅಂತ ಕ್ಷಣಗಳನ್ನ, ಅಂತ ನೋವನ್ನ ಅನುಭವಿಸಿ ನಮ್ಗೆ ಸ್ವಾತಂತ್ರ್ಯ ಗಳಿಸ್ಬಿಟ್ಟಿರೋದು. ಇಲ್ಲಿ ಮೇಲ್ಮೇಲೆ ಓಡಾಡ್ಕೊಂಡು ಇಲ್ಲಿ ಮೇನ್ ರೋಡ್ ಅಲ್ಲಿ ನಿಂತ್ಕೊಂಡು ಕೇಕ್ ಕಟ್ ಮಾಡೋದಷ್ಟು ಈಸಿಯಾಗಿ ಸಿಕ್ಕಿಲ್ಲ ನಮ್ಗೆ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಸಿಕ್ಕಿರೋದು ತುಂಬಾ ಜನ ತುಂಬಾ ಅವನ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ, ಅವ್ರ ರಕ್ತನ ಹರಿಸಿದ್ದಾರೆ. ಆದ ಅದಾದ್ಮೇಲೆ ಸಿಕ್ಕಿರುವಂತ ಸ್ವಾತಂತ್ರ್ಯ. ಸ್ವಾತಂತ್ರ್ಯವನ್ನ ನಾವು ಯಾವತ್ತೂ ಕೂಡ ಕಡೆಗಣಿಸಬಾರ್ದು, ನಮಗೆ ಸಿಕ್ಕಿರುವಂತ ಸ್ವಾತಂತ್ರ್ಯನ. ಆಮೇಲೆ ಇನ್ನೊಂದು ವಿಚಾರ ತಮ್ಗೆಲ್ಲರಿಗೂ ಹೇಳ್ಬೇಕು. ಸಾವಿರದ ಒಂಬೈನೂರ ಇಲ್ಲ ಹೇಳ್ತಿದ್ರು ಇವರು, ಮೋತಿಲಾಲ್ ನೆಹರು ಅವರ ಈ ಕಾನ್ಸ್ಟಿಟ್ಯೂಷನ್ ಬರಕ್ಕೆ ಮುಂಚೆ ಒಬ್ಬ ಇದೆ ಬ್ರಿಟಿಷರ ಒಬ್ಬ ಪ್ರಧಾನಮಂತ್ರಿ ಅಥವಾ ಅವಾಗ ಗವರ್ನರ್ ಜನರಲ್ ಆಗಿದ್ದಂಥವ್ರು ನಮ್ಗೆ ಒಂದು ಸವಾಲನ್ನ ಎಸೀತಾರೆ, Indians are incapable incapable of ruling themselves ಅಂತ. ಅಂದ್ರೆ ಭಾರತೀಯರು ಅವರನ್ನ ಅವರೇ ಆಳ್ವಿಕೆ ಮಾಡೋದಕ್ಕೆ ಅಸಮರ್ಥರು ಅನ್ನೋಂಥ ಪದನ ಯೂಸ್ ಮಾಡ್ತಾನೆ. ಆಗ ಇದನ್ನ ಒಂದು ಚಾಲೆಂಜ್ ಆಗಿ ತಗೊಂಡು, ನಾವು ನಿಮ್ಗೆ ನೀವು ನೀವು ಅನ್ಕೊಂಡಂತ ಭಾರತೀಯರಲ್ಲ, ನಾವು ಕೂಡ ಜ್ಞಾನ ಇರುವಂತವ್ರು, ನಮ್ಮನ್ನ ನಾವು ಆಳ್ವಿಕೆ ಮಾಡ್ಕೊಂತೀವಿ ಅಂತ ಹೇಳ್ಬಿಟ್ಟು ಮೋತಿಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಡ್ರಾಫ್ಟಿಂಗ್ ಕಮಿಟಿಯನ್ನ ಮಾಡ್ತಾರೆ. ಆಗ ಒಂದು ಸಮಗ್ರವಾದಂತ ಸಂವಿಧಾನವನ್ನ ನಮ್ಮಲ್ಲೂ ಒಬ್ರು ಫ್ರೇಮ್ ಮಾಡ್ಬಿಟ್ಟು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಕೊಡ್ತಾರೆ ಮೋತಿಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ. ತಿಳ್ಕೊಬೇಕಿದ್ರೆ ನಾವು ನಮಗ್ ಈ ಏನು ಸಂವಿಧಾನ ಬರುತ್ತೆ ಅದಕ್ಕೂ ಮುಂಚೆ ಕೂಡ ನಾವು ಒಂದು ಸಂವಿಧಾನ ಮಾಡ್ಕೊಂಡಿದ್ವಿ. ಆದ್ರೆ ಆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಬಂದಿರುವಂತ ಸಂವಿಧಾನನ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು ಅಂತ ಅಲ್ಟಿಮೇಟಮ್ ನ ಕೊಡ್ತಾರೆ ನಮ್ಮ ಆಗಿನ ನ್ಯಾಷನಲ್ ಕಾಂಗ್ರೆಸ್ ಲೀಡರ್ಸ್. ಆದ್ರೆ ಇದನ್ನ ಇವರ ಗೊತ್ತಿರುವಂತದ್ದೇ, ಬ್ರಿಟಿಷರು ಯಾವಾಗ್ಲೂ ಅವ್ರ ಮಾತಿಗೆ ಅವ್ರು ನಿಲ್ಲಿಲ್ಲ, ಅವ್ರು ಕೊಟ್ಟಿರುವಂತ ವಾಕ್ ಏನು ಮಾತುಗಳ ಪ್ರಕಾರವಾಗಿ ಅವ್ರು ನಡ್ಕೊಂಡಿಲ್ಲ ಅಂತ ಎಲ್ರಿಗೂ ಗೊತ್ತಿರೋದೇ, ಅವ್ರ ಮಾತುಗಳಿಗೆ ನಡ್ಕೊಳ್ಳಲ್ಲ. ಆಗ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಈ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನಾವು ಫ್ರೇಮ್ ಮಾಡಿರುವಂತ ಕಾನ್ಸ್ಟಿಟ್ಯೂಷನ್ ನೀವು ಒಪ್ಕೊಂಡಿಲ್ಲ ಅಂತಂದ್ರೆ ನಮ್ಮ ಮುಂದಿನ ಗುರಿ ಏನು?
ಗೊತ್ತಿದೆಯಾ ಗೊತ್ತಿಲ್ವಾ? ಪೂರ್ಣ ಸ್ವರಾಜ್ಯನೇ ನಮ್ಮ ಮುಂದಿನ ಗುರಿ, ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಆಳ್ವಿಕೆಯಲ್ಲಿ ಇರೋದಿಲ್ಲ ಅಂತ ಒಂದು ಹೇಳ್ಬಿಟ್ಟು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಜನವರಿ ಇಪ್ಪತ್ತಾರನೇ ತಾರೀಕು, ಅದಕ್ಕೋಸ್ಕರ ಸರ್ ನಾವು ಸಾವಿರದ ಜನವರಿ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ದು ನಾವು ಅದನ್ನ ರಿಪಬ್ಲಿಕ್ ಡೇ ಆಫ್ ಇಂಡಿಯಾ ಅಂತ ಕರ್ಕೊಂತೀವಿ. ಅರ್ಥ ಆಗ್ತಾ ಇದೆಯಾ? ಹಾ, ಸಾವಿರದ ಒಂಬೈನೂರ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಪೂರ್ಣ ಸ್ವರಾಜ್ಯವೇ ನಮ್ಮ ಮುಂದಿನ ಗುರಿ ಅಂತ ಹೇಳಿ ಪ್ರೊಕ್ಲೈಮ್ ಮಾಡ್ತಾರೆ. ಅದಾದ ನಂತರ ನಾವು ಯಾವುದೇ ಕಾರಣಕ್ಕೂ ನೀವು ಇನ್ಯಾವ ಷರತ್ತುಗಳಿಗೂ ನಾವು ಬಗ್ಗಲ್ಲ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಪೂರ್ಣ ಸ್ವರಾಜ್ಯ ಮಾತ್ರನೇ ನಮ್ಮ ಮುಂದಿನ ಗುರಿ ಅಂತ ಹೇಳಿ ನಾವು ಸ್ವಾತಂತ್ರ್ಯನ ಪಡ್ಕೊಂಡಿರುವಂತದ್ದು. ದಯವಿಟ್ಟು ಎಲ್ಲರೂ ತಿಳ್ಕೊಬೇಕಾಗಿರೋ ವಿಚಾರ, ಸ್ವಾತಂತ್ರ್ಯ ಅಷ್ಟು ಈಸಿಯಾಗಿ ಯಾರಿಗೂ ಸಿಕ್ಕಿಲ್ಲ, ಹಕ್ಕುಗಳು ಅಷ್ಟು ಈಸಿಯಾಗಿ ಯಾರಿಗೂ ಸಿಕ್ಕಿಲ್ಲ. ಸಿಕ್ಕಿರೋ ಹಕ್ಕುಗಳು ವಿದ್ಯೆ ಆಗಿರ್ಬೋದು, ನೀವು ತಿಂತಿರುವಂತ ಊಟ ಆಗಿರ್ಬೋದು, ನೀವು ಓಡಾಡ್ತಿರುವಂತ ಸ್ವೇಚ್ಛಾಚಾರ ಏನಿದೆ ಪ್ರತಿಯೊಂದು ಕೂಡ ಎಷ್ಟೋ ಜನ ಬಲಿದಾನ ಕೊಟ್ಟಿರೋಂಥದ್ದು, ಯಾರು ಕೂಡ ಸುಮ್ಮನೆ ಕೊಟ್ಟಿಲ್ಲ ನಿಮ್ಗೆ. ಎಲ್ಲ ತುಂಬಾ ಭಯ ಭಕ್ತಿ. ಆ ರಾಜ ಪ್ರತಿನಿತ್ಯ ಒಂದು ಕಾಯಕನ ಇಟ್ಕೊಂಡಿರ್ತಾನೆ. ಏನಂದ್ರೆ ಆ ರಾಜ ತುಂಬಾ ಒಂದು ಒಂದು ಗಾಂಭೀರ್ಯವಾದಂತ ಒಂದು ಆನೆ ತಂದಿಟ್ಕೊಂಡಿರ್ತಾನೆ. ಆನೆಗೆ ಪ್ರತಿದಿನ ಮಾವುತ ಸ್ನಾನ ಮಾಡಿಸಿ ಅನ್ನ ಬೆಂದಿರುವಂತ ಅನ್ನನ ಆ ಅನ್ನಕ್ಕೆ ತುಪ್ಪನ ಸರಿಯಾಗಿ ಕಲಸಿ ಉಂಡೆ ಮಾಡಿ ಪ್ರತಿದಿನ ಅದಕ್ಕೆ ಪ್ರತಿನಿತ್ಯ ಅದಕ್ಕೆ ಊಟ ಕೊಡ್ತಾ ಇರ್ತಾನೆ. ಇದು ಪ್ರತಿನಿತ್ಯ ಕಾಯಕ. ಆ ಊಟ ಮಾಡಿದಾನ ಇದು ಮಾಡಿದ್ಯಾ ಇಲ್ವಾ ಅಂತ ಹೇಳಿ ಪ್ರತಿದಿನ ರಾಜ ಬಂದು ನೋಡ್ಬಿಟ್ಟು ಹೋಗ್ತಾ ಇರ್ತಾನೆ. ಈ ಒಂದು ವಿಚಾರವಾಗಿ ಜನಗಳೇನಂತ ಅನ್ಕೊಂತಾ ಇರ್ತಾರೆ, ಎಂತ ರಾಜನಪ್ಪ, ಇಂಥ ರಾಜ ಒಬ್ಬ ಆನೆಗೆ ಒಂದು ಆನೆಗೆ ಇಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದಾನಲ್ಲ, ತುಪ್ಪ ಇರುವಂತ ಅನ್ನ ತುಪ್ಪ ಇರುವಂತ ಅನ್ನನ ಉಂಡೆ ಮಾಡಿ ಆನೆಗೆ ತಿನ್ನಿಸ್ತಾ ಇದ್ದಾನಲ್ಲ ಅಂತ ಎಲ್ಲ ಜನಗಳು ಮಾತಾಡ್ಕೊಂತಾರೆ. ಸರಿನಾ ಮಾಡಿರೋ ತಪ್ಪ ರಾಜ? ಮಕ್ಳು ಹೇಳ್ಬೇಕು, ಇವಾಗ ರಾಜ ಒಂದು ಆನೆ ಸಾಕೊಂಡಿದ್ದಾನೆ, ಆ ಸಾನೆ ಆನೆಗೆ ಬೆಂದಿರೋ ಅಕ್ಕಿಗೆ ಅಕ್ಕಿನ ಒಂದು ಅನ್ನನ ಉಂಡೆ ಮಾಡಿ ಅದರಲ್ಲಿ ತುಪ್ಪ ಹಾಕಿ ಪ್ರತಿದಿನ ಮಾವುತನ ಕೈಯಲ್ಲಿ ಅದು ತಿನ್ನಿಸ್ತಾನೆ. ಇನ್ ಕೇಸ್ ಮಾವುತ ಏನಾದ್ರು ಸರಿಯಾಗಿ ಅದಕ್ಕೆ ತಿನ್ನಿಸ್ಲಿಲ್ಲ ಅಂದ್ರೆ ಚಾಟಿ ಏಟ್ ಬೀಳ್ತಾ ಇತ್ತು. ಈಗ ರಾಜ ಮಾಡ್ತಾ ಇರೋ ಸರಿನಾ ತಪ್ಪ? ಇಷ್ಟೊತ್ತು ಮಾಡಿದ್ದೆಲ್ಲ ನೀರಿನಲ್ಲಿ ಹೋಮ ಮಾಡ್ದಂಗೆ. ನೀವು ಕೇಳ್ಬೇಕಾಗಿದ್ದು ಮಾವುತನ್ಗೆ ಏನ್ ಕೊಡ್ತಾ ಇದ್ದಾರೆ ಸರ್ ರಾಜ ಅಂತ ಕೇಳ್ಬೇಕು, ಆನೆಗಲ್ಲ. ಮಾವುತನ್ಗೆ ಏನ್ ಕೊಡ್ತಾ ಇದ್ದಾನೆ ಸರ್? ಚಾಟಿ ಏಟೆಲ್ಲ ಕೊಡ್ಬೇಕಾಗಿರೋದು. ಆನೆಗೆ ನೋಡ್ಕೊಳ್ಳೋಕ್ ಮುಂಚೆ ಮಾವುತನ ಯೋಗಕ್ಷೇಮ ಯೋಚನೆ ಮಾಡ್ತಾ ಇದ್ದಾನ ಸರ್ ಅಂತ ಕೇಳ್ಬೇಕು. ಆಗ ನೀವು ಸಂವಿಧಾನದ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಒಪ್ಕೊಂತೀನಿ. ದಯವಿಟ್ಟು ಯಾವತ್ತೂ ಅಷ್ಟೇ ಮನುಷ್ಯರಿಗೆ, ಸಮಾಜದಲ್ಲಿರುವಂತ ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ, ನೀವು ಮಕ್ಕಳು ಯಾರೇ ಬರ್ಲಿ ಗೌರವಯುತವಾಗಿ ನಡ್ಕೊಳ್ಳಿ. ನಿಮ್ಗೆ ಗೌರವನೇ ನೀವು ಉಳಿಸುವಂಥದ್ದು. ನಿಮ್ಗೆ ಯಾರಿಗೆ ಮರ್ಯಾದೆ ಕೊಡ್ತೀರಾ ಆ ಮರ್ಯಾದೆ ನಿಮ್ಮನ್ನ ಕಡೆವರೆಗೂ ಕರ್ಕೊಂಡು ಹೋಗುವಂಥದ್ದು. ರಾಜ ಆನೆನ ನೋಡ್ಕೊಂಡಷ್ಟೇ ಚೆನ್ನಾಗಿ ಪ್ರಜೆಗಳನ್ನು ನೋಡ್ಕೊಂಡಿದ್ರೆ ಆಗ ನೀವ್ ಹೇಳುವಂಥದ್ದು ಸರಿ, ರಾಜ ಒಳ್ಳೆ ವ್ಯಕ್ತಿ ಅಂತ. ಆದ್ರೆ ರಾಜ ಏನ್ ಮಾಡ್ತದನೋ ಇಲ್ಲ ನನಗೆ ಗೊತ್ತಿಲ್ಲ, ಈ ಕತೆ ನಾನು ಹೇಳಿಲ್ಲ. ರಾಜ ಪ್ರಜೆಗಳನ್ನ ಚೆನ್ನಾಗಿ ನೋಡ್ಕೊಂತವನ ಅಥವಾ ಮಾವುತನ ಚೆನ್ನಾಗಿ ನೋಡ್ಕೊಂತವನ ನಾನು ಎಲ್ಲ ಹೇಳಿದೆ? ಅರ್ಧ ಕತೆ ಕೇಳ್ಬಿಟ್ಟು ಚೆನ್ನಾಗಿದೆ ಅಂತ ಹೇಗೆ ಹೇಳ್ತೀರಾ ನೀವು? ಈ ಪ್ರಶ್ನೆ ಮಾಡುವಂತ ಒಂದು ಮನೋಭಾವನ ಬೆಳೆಸ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಈ ಒಂದು ಕಥೆಯ ಸಾರಾಂಶ ಅಷ್ಟೇ. ಪೂರ್ಣ ಕತೆ ತಿಳ್ಕೊಳ್ಳಿ, ಪ್ರಶ್ನೆ ಮಾಡಿ. ಪ್ರತಿ ಕಥೆಗೂ ಮೈಸೂರಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು.
ಬಾನು ಮುಷ್ತಾಕ್ ಗೊತ್ತಿದ್ಯಾ ಇನ್ಸಿಡೆಂಟ್ ಬಗ್ಗೆ ಯಾರಿಗಾದ್ರು? ಟೀಚರ್ಸ್ ದಯವಿಟ್ಟು ಅವ್ರಿಗೆ ಪತ್ರಿಕೆಗಳಲ್ಲಿ ಮಾಹಿತಿ ಕೊಡಬೇಕು. ಬಾನು ಮುಷ್ತಾಕ್ ಅನ್ನುವಂಥವ್ರು ಏನು ನಮ್ಮ ಮೈಸೂರಿನ ದಸರಾ ಇರ್ತದೆ, ಅದನ್ನ ಉದ್ಘಾಟನೆ ಮಾಡಬೇಕು ಅಂತ ಸರ್ಕಾರದಿಂದ ಒಂದು ಆದೇಶ ಮಾಡ್ತಾರೆ. ಆದೇಶ ಮಾಡಿದಾಗ ಕೆಲವರು ಅದರ ಬಗ್ಗೆ ವಿರೋಧ ವ್ಯಕ್ತಪಡಿಸಿ ಒಬ್ಬ ಮುಸ್ಲಿಂ ಮಹಿಳೆ ಯಾವ ರೀತಿ ಮೈಸೂರು ದಸರಾನ ಉದ್ಘಾಟನೆ ಮಾಡ್ತಾರೆ, ಮಾಡಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಒಂದು ಸುಪ್ರೀಂ ಕೋರ್ಟ್ಗೆ ರಿಟ್ ಪಿಟಿಷನ್ ಫೈಲ್ ಮಾಡ್ತಾರೆ. ಆಕ್ಚುಲ್ ಆಗಿ ಹೈಕೋರ್ಟ್ಗೂ ಕೂಡ ರಿಟ್ ಪಿಟಿಷನ್ ಫೈಲ್ ಮಾಡೋ ಅಧಿಕಾರ ಇರ್ತದೆ, ಬಟ್ ಅದಾದ್ಮೇಲೆ ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ಹೇಳ್ತಾರೆ ಗೊತ್ತಿದ್ಯಾ? ಏನ್ ಹೇಳ್ತು ಅಂತ ಗೊತ್ತಿದ್ಯಾ? ದಯವಿಟ್ಟು ತಾವೆಲ್ಲರೂ ಕೂಡ ಪ್ರಿಯಾಂಬಲ್ ಅಂದ್ರೆ ಸಂವಿಧಾನದ ಪೀಠಿಕೆಯನ್ನ ಓದ್ಕೊಳ್ಳಿ. ಅದರಲ್ಲಿ ಸಂವಿಧಾನದ ಸಂವಿಧಾನದ ಪೀಠಿಕೆಯಲ್ಲಿ ಸೆಕ್ಯುಲರಿಸಂ ಅಂತ ಒಂದಿದೆ. ಸೆಕ್ಯುಲರಿಸಂ ಅಂದ್ರೆ ಗೊತ್ತಿದೆಯಾ ಏನಾದ್ರು? ಏನ್ ಹೇಳಿ? ಸೆಕ್ಯುಲರಿಸಂ ಅಂದ್ರೆ ಈ ಭಾರತ ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾದದ್ದಲ್ಲ. ಈ ಭಾರತ ದೇಶದಲ್ಲಿ ಇರುವಂತ ಎಲ್ಲ ಧರ್ಮ ಧರ್ಮಗಳಿಗೂ ಕೂಡ ಸಮಾನವಾದ ಹಕ್ಕಿದೆ. ಹಾಗಾಗಿ ಪೀಠಿಕೆಯಲ್ಲಿರುವಂತ ಸೆಕ್ಯುಲರ್ ಅನ್ನುವಂಥ ಪದನ ಮುಂದೆ ಇಟ್ಟು ನೀವು ಕೇಳಿರುವಂತದ್ದು ಬಾನು ಮುಷ್ತಾಕ್ ಮುಸ್ಲಿಂ ಮಹಿಳೆ ಮೈಸೂರು ದಸರಾ ನಾವು ಏನು ಉದ್ಘಾಟನೆ ಮಾಡಬಾರ್ದು ಅಂತ ಏನ್ ಹೇಳಿದಿರ, ಅದು ಇದಕ್ಕೆ ವಿರುದ್ಧವಾಗಿದೆ ಅಂತ ಹೇಳ್ಬಿಟ್ಟು ಅವ್ರು ಹಾಕಿರುವಂತ ರಿಟ್ ಪಿಟಿಷನ್ ಅಥವಾ public interest litigation P I L ನ ತಳ್ಳಿ ಹಾಕುತ್ತೆ. ಸೊ ಹಂಗಾಗಿ ನಾನು ಹೇಳ್ತಾರಂತದ್ದು ಸುಪ್ರೀಂ ಕೋರ್ಟ್ಗೂ ಕೂಡ ಸುಪ್ರೀಂ ಕೋರ್ಟ್ ಕೂಡ ತನ್ನ ಸರ್ವೋಚ್ಚ ನ್ಯಾಯಾಲಯ, ಭಾರತದ ಸರ್ವೋಚ್ಚ ನ್ಯಾಯಾಲಯ ಕೂಡ ಏನಾದ್ರೂ ತೀರ್ಪು ಕೊಡ್ಬೇಕಾದ್ರೆ ಮುಂದಿಟ್ಕೊಳ್ಳುವಂಥದ್ದು ನಮ್ಮ ಭಾರತದ ಪೀಠಿಕೆ, ಸಂವಿಧಾನದ ಪೀಠಿಕೆ. ಅದೇ ರೀತಿ ಕೆಲವು ಇನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಕೇಶವಾನಂದ ಭಾರತಿ ಕೇಸ್ ಅಂತ ಇದೆ. ದಯವಿಟ್ಟು ಯಾರಾದ್ರೂ ಟೀಚರ್ಸ್ ಇದ್ರ ಬಗ್ಗೆ ಗೊತ್ತಿದ್ರೆ ಯಾವತ್ತಾದ್ರೂ ಮಕ್ಕಳಿಗೆ ಹೇಳ್ಕೊಡಿ. ಅದ್ರಲ್ಲಿ ಏನ್ ಹೇಳುತ್ತೆ ಅಂದ್ರೆ, even even for the courts ಅಂದ್ರೆ ಸರ್ವೋಚ್ಚ ನ್ಯಾಯಾಲಯಕ್ಕೂ ಕೂಡ ನಮ್ಮ ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ ನ ತಿದ್ದುಪಡಿ ಮಾಡುವಂತ ಅಧಿಕಾರ ಇಲ್ಲ. ಯಾವ ರಾಜಕಾರಣಿಗಳನ್ನ ಬಿಡಿ, ನೀವು ಪಾರ್ಲಿಮೆಂಟ್ ನ ಬಿಡಿ, ಈವನ್ ಸುಪ್ರೀಂ ಕೋರ್ಟ್ಗೂ ಕೂಡ ಇದರ ಒಂದು ಏನು ನಮ್ಮ ಬೇಸಿಕ್ ಸ್ಟ್ರಕ್ಚರ್ ಅಂತ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಫ್ರೇಮ್ ಮಾಡ್ಕೊಂಡಿದ್ದಾರೆ, ಆ ಒಂದು ಫ್ರೇಮ್ ವರ್ಕ್ ನ ತಿದ್ದುಪಡಿ ಮಾಡೋದಿಕ್ಕೆ ನೀವು ನಮ್ಗೆ ಸರ್ವೋಚ್ಚ ನ್ಯಾಯಾಲಯದಕ್ಕೂ ಕೂಡ ಅಧಿಕಾರ ಇಲ್ಲ ಅಂತ ಹೇಳಿದೆ. ಅಂದ್ರೆ ಇದರ ಈ ಶ್ರೇಷ್ಠತೆನ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಈ ಸಂವಿಧಾನ ಎಂದಿಗೂ ಕೂಡ ನಾವು ನೀವು ಅಲ್ಲ ಶಾಶ್ವತ, ಇಲ್ಲಿರುವಂತ ಏನು ಜನ ಅಲ್ಲ ಶಾಶ್ವತ, ಸಂವಿಧಾನ ಶಾಶ್ವತ. ಈ ಸಂವಿಧಾನ ನಾವಿರ್ಲಿ ನಾವಿಲ್ದೇ ಇರ್ಲಿ ಎಂದಿಗೂ ಕೂಡ ಶಾಶ್ವತ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಕೇಶವಾನಂದ ಭಾರತಿ ಕೇಸ್ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಮಕ್ಕಳಿಗೆ ತಿಳ್ಕೊಂಡು ತಿಳುವಳಿಕೆ ಕೊಡಿ, ತಿಳ್ಕೋಬೇಕು, ಮಕ್ಕಳಿಗೆ ಅರ್ಥ ಆಗ್ಬೇಕು. ಯಾಕೆ ಸ ಏನು ಕೇಶವಾನಂದ ಭಾರತಿ ಕೇಸ್ನ ಯಾಕೆ ನಮ್ಮಲ್ಲಿ ಲ್ಯಾಂಡ್ ಮಾರ್ಕ್ ಕೇಸ್ ಅಂತ ಕರೀತಾರೆ ಅಂತ ಗೊತ್ತಾಗ್ಬೇಕು. ಇಷ್ಟ.